ಉಡುಪಿ ಜಿಲ್ಲೆಯ ಬಿದ್ಕಲ್ಕಟ್ಟೆಯಲ್ಲಿ 10 ವರ್ಷದ ಹಿಂದೆ ಇಬ್ಬರು ಬೈಕ್ ಸವಾರರು ಸಂಚರಿಸುವಾಗ ರಸ್ತೆ ಬದಿಯಲ್ಲಿದ್ದ ಅಪಾಯಕಾರಿ ಬೃಹತ್ ಮರವೊಂದು ಬಿದ್ದು ಇಬ್ಬರು ಸಾವನ್ನಪ್ಪಿದ ಘಟನೆ ಸಂಭವಿಸಿದಾಗ ಅಂದಿನ ಜಿಲ್ಲಾಧಿಕಾರಿಯವರು ಅಪಾಯಕಾರಿ ಮರಗಳನ್ನು ಕಟಾವು ಮಾಡುವ ಆದೇಶವನ್ನು ಹೊರಡಿಸಿದ್ರು. ಆದರೆ ಆ ಆದೇಶ ಉಡುಪಿ ಜಿಲ್ಲೆಯಲ್ಲಿ ಪಾಲನೆ ಆಗದ ಕಾರಣ ಮರಗಳ ಅಪಾಯ ಹೆಚ್ಚುತ್ತಲೇ ಇದೆ. ದಾಖಲೆ ನಿರ್ಮಿಸಿದ ಈ ವರ್ಷದ ಮಳೆ ಮತ್ತು ಗಾಳಿ ಪ್ರವಾಹದಿಂದ ಉಡುಪಿ ಜಿಲ್ಲೆಯ ಗ್ರಾಮೀಣ ಭಾಗದ ರಸ್ತೆ ಬದಿಯಲ್ಲಿರುವ ಮರಗಳು ಉರುಳಿ ಬೀರುತ್ತಿರುವ ಕಾರಣ 15 ದಿನಗಳಿಂದ ರಸ್ತೆ ಬಂದ್ ಆಗಿದೆ. ಕರೆಂಟ್ ಇಲ್ಲ, ಶಾಲೆಗಳಿಗೆ ರಜೆ ದಿನಚರಿಯಾಗಿದೆ. ಬಾರಕೂರು ಮಂದಾರ್ತಿ ಸಂಚಾರ ರಸ್ತೆಯಲ್ಲಿ ಮಾಸ್ತಿಯಮ್ಮನವರ ದೇವಸ್ಥಾನದ ಬಳಿ ಶುಕ್ರವಾರ ಬೆಳಿಗ್ಗೆ ಬೃಹತ್ ಮರವೊಂದು ಉರುಳಿ ಬಿದ್ದು ಭಾರೀ ಸಾವು ನೋವು ತಪ್ಪಿದೆ. ಶಾಲಾ ಬಸ್ ಸಂಚಾರ ಮತ್ತು ಉದ್ಯೋಗಕ್ಕೆ ಹೋಗುವ ಸಮಯದಲ್ಲಿ ಮರ ಬಿದ್ದರೂ ಪ್ರಾಣಾಪಾಯ ಸಂಭವಿಸದಿರುವುದು ಜನರ ಪುಣ್ಯ ಎಂದೇ ಹೇಳಲಾಗ್ತಾ ಇದೆ.
ಎಲ್ಲರಿಗೂ ತಿಳಿದಿರುವ ಹಾಗೆ ಕಳೆದ ಒಂದು 15-20 ದಿನಗಳಿಂದ ನಮ್ಮ ಕರಾವಳಿ ಜಿಲ್ಲೆಯಾದ್ಯಂತ ಉಭಯ ಜಿಲ್ಲೆಗಳಲ್ಲಿ ಕೂಡ ವಿಪರೀತ ಮಳೆಯಿಂದಾಗಿ ಅಲ್ಲಲ್ಲಿ ರಸ್ತೆ ಬದಿ ಇರ್ಬೋದು, ಹಾಗೆ ನಡೆದಾಡುವಂಥ ದಾರಿಗಳಿರ್ಬೋದು, ಮರಗಳು ಗುಡ್ಡ ಕುಸಿತ ಆಗುವಂಥ ಸರ್ವೇ ಸಾಮಾನ್ಯ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವೀಗ ಈ ಮರ ಬಿದ್ದಂಥ ಸ್ಥಳದಲ್ಲಿ ನಮ್ಮ ಸ್ಥಳೀಯರು ಹಾಗೂ ಬಹಳ ಮುಖ್ಯವಾಗಿ ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಇದರ ಒಂದು ಸದಸ್ಯರ ಒಂದು ಒಗ್ಗೂಡಿಕೆಯಲ್ಲಿ ರಸ್ತೆ ಬದಿಯಲ್ಲಿ ಬಿದ್ದಂತಹ ಮರಗಳಿರ್ಬೋದು ಅಥವಾ ವಿದ್ಯುತ್ ಕಂಬಗಳಿರ್ಬೋದು, ಇದನ್ನ ಆದ ಕೂಡಲೇ ಬಹುಶಃ ಬೇರೆ ಇಲಾಖೆಗಳು ಅದನ್ನ ಮುತುವರ್ಜಿ ವಹಿಸೋದಕ್ಕೆ ಮುಂಚಿತವಾಗಿ ನಮ್ಮ ಶೌರ್ಯ ವಿಪತ್ತು ನಿರ್ವಹಣಾ ಘಟಕ ಅದನ್ನ ಮುಂಚಿತವಾಗಿ ತೆರವುಗೊಳಿಸಿ ನಮ್ಮ ಎಲ್ಲ ಊರಿಯವರಾಗಿರ್ಬೋದು ಅಥವಾ ನಡೆದಾಡುವಂಥ ಎಲ್ಲ ವ್ಯಕ್ತಿಗಳಿಗೆ ಕೂಡ ನಾವು ಅದನ್ನು.